So hello everyone, welcome back to my new video.
ಹಾಂ, ಸ್ವಲ್ಪ ಹಿಂಗೆ ಇಟ್ಬಿಡ್ಲಿ. ಹಾಂ, ಇಷ್ಟು.
So hello everyone, welcome back to my new video. ಇವತ್ತೆಲ್ಲದೀವಿ
ನೀ ನನ್ನ ಮೊಬೈಲ್ ಹಿಡ್ಕೊಂಡು ಹೊಡಿತೀನಿಲ್ಲ.
ಬಾರ್ಬಿಕ್ಯೂ ಮಾಡತ್ತೀವಿ. ಏ ನೀ ವಿಡಿಯೋದಾಗ ಬರ್ಬಾರ್ದು ನಳ್ಳೆ, ಇಲ್ಲ ಇಲ್ಲಿ ಬರಾಕ್ ಹೋಗ್ಬೇಡ ನಳ್ಳೆ, ನೀ ನೀ ನನ್ನ ಕಡೆ ಬರ್ಬೇಡ ನಳ್ಳೆ.
ಅದು ಓಪನ್ ಮಾಡ್ಲಿ. ಅದು ಒಂದ್ ಕೆಲಸ ಮಾಡ್ಲಿ, ಬಂದು ನಿಂತ್ರದ್ ನೋಡ್ಲಿ ನಿನ್ನ.
ಸೊ ಇಲ್ಲಿ ನೋಡ್ರಿ, ಫುಲ್ ಸೆಟಪ್ ಆಗೈತಿ, ಫುಲ್ ಜುಗಾಡ.
ಓಪನ್ ಮಾಡೋದು ಅಲ್ಲಿ ನೋಡ್ಲಿ, ಅವ್ನು ಮಾಡಕ್ ಕುಂತಿಲ್ಲ ನೋಡು.
ತಂತಿ ಬೆಲೆ ತೊಗೊಂಬಂದ್ವಿ ಮಾರ್ಕೆಟ್ಲಿಂದ. ಸೊ ಬೈ ಇನ್ನೂ ಸ್ವಲ್ಪ ಒಂದು ತರ್ಬೇಕಿತ್ತು ಅನ್ಸ ಅಭಿಷೇಕ್ ಅವ್ರ, ಇದು ಇಷ್ಟು ಗ್ಯಾಪ್ ಇದಕ್ಕೆ ಮಾಡಿದ್ರಿ?
ಏನ?
ಹಾಂ ರೀ, ಕಲ್ ಸಿಗಲ್ಲ ರೀ ಫಸ್ಟ್ ಹೊಡ್ದು.
ಇನ್ನೊಂದು ಕಲಿಲ್ಲ, ಎರಡು ಕಲಿದ್ರೆ ಇಟ್ಬಿಟ್ರಲ್ಲ.
ಇಲ್ಲ, ಗ್ಯಾಪ್ ಫಿಲ್ ಮಾಡಿ ಏನ್ ಮಾಡ್ತೀಯ ಅಲ್ಲಿ?
ಅಲ್ಲ ಬೈ, ಹಂಗಿರ್ಲಿ ಬಿಡ್ರಿ, ನೋಡಿ
ಗಾಳಿ ಬೇಕಾಕೈತ್ರಿ ಅದು ಅಡ್ಡಾಡಕ್ಕೆ.
ಗಾಳಿ ಬೇಕಲ್ಲ.
ತಗೋರಿ, ತೆಗ್ಯಾಕೋ ಚಲೋ ಆಕೈತಿ ಇನ್ನು.
ಬೇಕಾರೆ ಇದು ಮುಂದೆ ಹಚ್ಕೋಬೋದ್ರಿ, ಕವರ್ ಆಗತ್ತೆ.
ಇಲ್ಲ ಇಲ್ಲ ತೆಗ್ಯಾಕ ಚಲೋ ಆಕೈತಿ, ಇಲ್ಲ ತೆಗ್ಯಾಕ ಚಲೋ ಆಕೈತಿ ಇದಾಗಿದ್ದ.
ಹಾಂ,
ಸೊ ಎಲ್ಲ ಇಲ್ಲ ಐತಿ ನೋಡ್ರಿ ಫಿಶ್ ತಗೊಳ್ಳೋ ತೆಗಿಲೆ ಫಿಶ್, ಚಿಕನ್ ಮತ್ತೇನೇನೈತಿ ಎಗ್ ರೈಸ್ ತೊಗೊಂಬಂದಿವಿ.
ನಾ ಕೈ
ಸೊ ಇವೆಲ್ಲ ಮ್ಯಾಂಡೇಟ್ರಿ ಫುಲ್ ಏನಂತಾರಲ್ಲ ಅದಕ್ಕೆ ಇಂಗ್ಲೀಷ್ದಾಗ ಮ್ಯಾರಿ ಮ್ಯಾರಿನೇಟ್
ಹಾಂ, ಮ್ಯಾರಿನೇಟ್ ಮ್ಯಾರಿನೇಟ್
ಮ್ಯಾರಿನೇಟ್ ಆಗೈತಿ ಫುಲ್ ಫುಲ್.
ಶಶಾಂಕ್ ಅವ್ರು ಮಾಡ್ಯಾರ.
ಶಶಾಂಕ್ ಅವ್ರು ಮಾಡ್ಯಾರ ಇದನ್ನ,
ಅವ್ರದ್ದು ಅಂಗಡಿ ಐತಿ.
ಅವ್ರದ್ದು ಅಂಗಡಿ ಐತಿ. ಯಾರಾದ್ರೂ ಬೇಕಾದ್ರೆ ಒಂದು ಕಾಂಟ್ಯಾಕ್ಟ್ ಮಾಡ್ರಿ, ನಂಬರ್ ಕೆಳಗೆ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ನಂಬರ್. ಇಲ್ಲ ನಿಮ್ಗೆ ಮೀಟ್ ಮೀಟ್ ಆಗ್ಬೇಕಂದ್ರೆ ಸಿ ಮಾಡ್ತಾರೆ, ನೈಟ್ ಶಿಫ್ಟ್ ಮಾಡ್ತಾರೆ.
ಹಿಡ್ಕೊ ಹಿಡ್ಕೊ ಕೆಳಗೆ. ನೈಟ್
ಇಲ್ಲ ನಮ್ಮ ಅಭಿಷೇಕ್ ಅವ್ರು ಫುಲ್ ಬೆಂಕಿ ಹಚ್ಚತ್ತಾರ,
ಅಣ್ಣಂತೆ.
ಫುಲ್ ಬೆಂಕಿ ಮೇಲೆ ಬೆಂಕಿ.
ಎಲ್ಲ ಇದರದ್ದು ಮಗ ನಾವು ಹೈ ಕ್ಲಾಸ್ ನಾವು.
ನಾನೇ ಅಂತೀನಿ ಅದು ಬೇಲಿ ತೆಗೆದು ಬಿಡೋಣ ಅಂತೀನಿ ಅಭಿಷೇಕ್ ಅವ್ರ.
ಅದಿಲ್ಲ.
ಅಲ್ರಿ, ಆಮೇಲೆ ಬೇಲಿ ಇಡೋಣ ಅಂತೀನಿ ನಾನು. ಹೆಂಗಂತೀರಿ?
ಹಂಗಂತೀರಿ.
ಮತ್ತೆ ಫಿಶಿಗೆ
ಹಾಂ, ಯಾಕಂದ್ರೆ ಬೇಲಿ ಮತ್ತೆ ಕರ್ಗಾಕೈತಿ,
ಉಪ್ಪಷ್ಟೇ.
ನೀ ರವಾ
ಹೌದಿಲ್ರಿ? ಏ ಬೈ ಇದು ತೆಗಿಲೆ ಫಸ್ಟ್, ನಾವು ಚಿಕನ್ ನೋಡುವಾಗ ತೆಗಿಲೆ
ಉಪ್ಪಲ್ಲೇ.
ರವಾಗ ಉಪ್ಪು ಅಂತ ನೀವು ಉಪ್ಪಿಗೆ ರವಾ
ಫುಲ್. ಇದು ಮೀನಾ, ಯಾವ ಮೀನಾ ಬೈ ಇದ?
ಇತ್ತ ಸುರ್ಮ ಮತ್ತು ಬಂಗಡ.
ಸುರ್ಮೈ ಮತ್ತು ಬಂಗಡ. ಇದೇನ ಸ್ಪೆಷಲ್? ಓಹೋ, chicken leg piece, chicken leg piece.
ಮತ್ತೆ ಇಲ್ಲ, ಫೋಟೋನ ಮಾಡಿ
ನೀ ತೋರ್ಸಿದ್ರೆ.
ಇಲ್ಲೇ ನಮ್ಮ ಎಗ್ ರೈಸ್ ಐತಿ.
ಹಂಗ
ಸೊ ಸಿಗ್ತೇನಂತೆ, ಫುಲ್ ಸ್ಟಾರ್ಟ್ ಆಗಲಿ, ಆಮೇಲೆ ಸಿಗ್ತೇನಂತ ನಿಮ್ಗೆ.
ಪಟ್ ಪಟ್ ಆಗ್ಬಿಡ್ತೈತಿ ಈಗ.
ಫೈನಲಿ ಬೆಂಕಿ ಹಚ್ಚಿದ್ವಿ, ಫುಲ್ ಕೊಯ್ಲ ಎಲ್ಲ ಇದಾಗತೈತಿ.
ಕಂದ ಕನ್ವರ್ಟ್
ಇದು ಆರ್ಸೋನಂತ ಅನ್ಸಾಯ್ತು ನನಗೆ.
ಮೊಬೈಲ್ ಬಿಡ್ತೀನಿ.
ಮಾಡ್ತೀವಿ.
ನಾವು ಮೂವತ್ತು ಬಂದಲ್ಲಿ.
ಬೈ ಆರ್ಸ್ಬಿಡು ಬೈ, ಇದು ಬೆಂಕಿ ಹತ್ತೈತಿ, ಬೆಂಕಿ ಆರಿಸ್ಬಿಡೋಣಂತ.
ಹ್ಮ್ ಅರಸ್ ಬಿಡು.
ಇಲ್ಲಿ ಪ್ಲೇಟ್ ಅದು.
ಅಲ್ಲಿದ್ದಾನೆ ಹಿಂದೆ ನೋಡು. ನಾ ಇದು ಮಾಡ್ತೀನಿ.
ಸೊ ಆರಿಸ್ಬಿಡೋಣ ಅಂತಿದ್ದಾನೆ.
ಹ್ಮ್ ಎಲ್ಲ ಎಲ್ಲ ಇಡೋನ್ ತಡಿ, ಎಲ್ಲ ಇಡೋನ್ ತಡಿ, ಆಮೇಲೆ ಹಚ್ಚೋಣ.
ಹಾಂ, ಸಾಕ್ಬಿಡ್ರಿ, ಅಷ್ಟು ಅಷ್ಟು ಸಾಕ್ಬಿಡ್ರಿ. ಏ ಸಾಕ್ಬಿಡ್ರಿ ಸಾಕ್ಬಿಡ್ರಿ.
ಮಾತಾಡ್ಲೇಬೇಕಂದ್ರೆ
ಬೇಡ, ಇನ್ನೊಂದು ಲಾಸ್ಟ್ ಇತ್ತು ರೀ.
ಹಾಂ, ಹಂಗೆ ಜಾಯಿಂಟ್ ಮಾಡಿಡ್ರಿ.
ಮತ್ತೆ ಮೊಬೈಲ್ ಆಗಿ ಬಸುಡಿಗೆ.
ಇಲ್ಲ ಇಲ್ಲ,
ಅಲ್ರಿ, ಜಾಯಿಂಟ್ ಮಾಡಿಬಿಡ್ತಾರೆ.
ಇವಾಗ ಇಷ್ಟ ನಾನು
ಏ ಈ ಹತ್ತತ್ರ ಮಾಡಿರಿ ಹೇಳ್ತೀನಿ.
ಹಲೋ ಅಲ್ಲಿ ಹಲೋ ಅಲ್ಲಿ ಓಯ್ ಕ್ಯಾಮ್ರಾಮನ್ ಗೋ there. ಇಲ್ಲಿ ಬಾಲೆ, ಅಲ್ಲಿ ಹೋಗ ಉಷಾ ಆ ಮೂಲಿಗೆ ಹೋಗು.
ನೀರು ಸುಮ್ಮನಲ್ಲ.
ಇಲ್ಲಿ ಹೆಂಗ ಜುಗಾಡ್ ಗಿಗಾಡ್ ಮಾಡಿ ಮಸ್ತ್ ಅಭಿಷೇಕ್ ಅವ್ರು ಫುಲ್ ಮಾಡ್ಯಾರ.
ಚಾಚಾ ಹೊಲ್ಸು ಹೊಲ್ಸು ಹೊಲ್ಸ್ಬಿಡ್ರಿ.
ಇಲ್ಲಿ ನಮ್ಮ
ಮ್ಯಾಕ್ ಕ್ರೀಮ್ ಭಾಳ ಐತ್ರಿ.
ಅದ ಲಾಸ್ಟ್ ಒಂದ್ ಕಡೆ ಆಗ್ಲಿ, ಎಲ್ಲ ಅಂಟ್ಕೊಳ್ತೈತೆ ಮಸಾಲೆ ಎಲ್ಲ.
ಶೆಫ್ ಅದಾರ ನೋಡ್ರಿ ಇಲ್ಲಿ, ಅವರ ನಮ್ಮ ಶೆಫ್ ಓಂಕಾರ್.
ಅದಕ್ಕೆ ನಾ ಸಣ್ಣ ಚೆಕ್ ಮಾಡತ್ತೇನ್ರಿ ನಿಮ್ಗೆ ಬೇಡ ಅಂತ. ಇಲ್ಲ ನೋಡ್ರಿ, ಸ್ವಲ್ಪ ಬೆಂದೈತದ
ಎಲ್ಲ ಲೈನ್ಸ್ ಹಾಕೊಂಡ್ ಬಂದಿನಿ ನಾನು.
ಸೊ ವಾವ್,
ಶಶಾಂಕ್ ಅವ್ರು ಮಾಡಿದ್ದು.
ಅದು. ಉಳ್ಳಾಗಡ್ಡಿ ತಗೋರಿ ಸ್ವಲ್ಪ.
ಕೈ ಬಿಸಿ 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 ಮಸ್ತ್ ಆತದೈತಿ.
ಹೆಂಗ್ ಹಾಕತಿ ಅದನ್ನ ಹಾಕ.
ಹಾಕ್ಬಿಡ್ರಿ.
ಹಾಕ್ಲೆ.
ಹಾಕ್ಲೆ, ಈಗ ಲೈಟ್ ಹಚ್ಚಿದೆ ಮಸ್ತ್ ಕಾಣೋದು.
ವಾ ಕೈಯು ವಾವ್.
ಹಿಂಗ್
ಇದೇನು ಇದು ಬೈ, ಇದು ಇದು ಮಾಡಿದ
ಏನ್ ಮಾಡ್ಲಿ?
ಇಲ್ಲಿ ನೋಡಿಲ್ಲ, ಇನ್ನೂ ಆಗಿಲ್ಲ ಒಳಗೆ.
ಅದ ಆಗ್ಬೇಕದ, ಟೈಮ್ ತಗೋತೈತೆ.
ಕಟ್ ಮಾಡೋಣ ತಡಿ ಇದು.
ಹ್ಮ್
ಕಟ್ ಮಾಡ್ಬಿಡಿದ್ರೆ ಟೇಸ್ಟ್ ಹೋಕೈತೆ ಮತ್ತೆ.
ಇಲ್ಲ ಬೈ,
ಭಾರಿ
ಹಿಂಗೆ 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 ಇಡುತ್ತೆ.
ನೋಡು ಹೆಂಗಿಡು, ಹೆಂಗಿಡು. ಇದು ಆಗೈತೇನು? ಇದು ಆಗಿಲ್ಲ
ಹಿಂಗೆ
ಉಳ್ಳಾಗಡ್ಡಿ ಕಂಪಲ್ಸರಿ ಬೇಕಾದಕ್ಕೆ
ಬೈ ಇನ್ನೂ.
ಆಗೈತದ, ತೆಗಿ.
ನೋಡಿಲ್ಲ, ಆಗಿಲ್ಲ ಅದು.
ಅವಾಗ ತಿನ್ನಕ
ಹ್ಮ್ ಹ್ಮ್ ಇದಾಗಿದೆ.
ಆಗೈತೆ. ವಾವ್ ಬೈ, ಹೆಂಗೈತೆ ಓಂಕಾರ ಬೈ?
ಬೆಣ್ಣೆ ಉಳ್ಳಾಗಡ್ಡಿ ಬೇಕು. ಸೂಪರ್.
ಹ್ಮ್ ಹ್ಮ್
ಸೂಪರ. ಅಭಿಷೇಕ್ ಅವ್ರ ಹೆಂಗೈತೆ?
ಆಯ್ತಾ?
ಏನು ತೆಗೀರಿ ಅಂತೀನಿ.
ಹ್ಮ್ ಸುಟ್ಟೈತೆ ಮತ್ತೆ ಆಮೇಲೆ.
ಹ್ಞೂ, ಹೆವಿ ಸುಡೈತ್ರಿ ಅದು.
ಹ್ಮ್ ಚಲೋ ಆಯ್ತು.
Wow Omkar by, take this.
hmm ತಿನ್ನು ತಿನ್ ಬೈ ನೀನೆ.
ಹ್ಮ್ ಹ್ಮ್
ನಾ ತಿಂದಿರ್ತೀನಿ, ನೀವು ತಿನ್ರಿ.
ಅದೇ ಇಲ್ಲ ಹಾಕ್ ಬೈ ನೀ. ಇದು ಹೆವಿ ರೋಸ್ಟ್ ಆಗೈತೆ ನೋಡ್ರಿ ಇದು.
ಈ ಚಾಕು ಕೊಡ್ಲೆ, ಚಾಕು ಕೊಡ, ಮಸ್ತ್ ಕಟ್ ಮಾಡಿ ಕೊಡಿ. ಚಾಕು ಕೊಡ್ಲೆ, ಚಾಕು ಕೊಡ್ಲೆ ಹಂಗೆ
ಈಗ ತೆಗೆದ ತಡ್ರಿ, ಈಗ ತೆಗೆದ ಬಿಡೋಣ, ತೆಗೆದ ಬಿಡೋಣ ತಡ್ರಿ, ಈಗ ಹಾಕಿ ಬಿಡ್ತೇವೆ ಅವನ್ನ.
ಇದು ನೋಡ್ರಿ, ಇದು ಹೆಂಗ್ ರೋಸ್ಟ್ ಆಗೈತಿ.
ಏ ಇದು ಬೇಡ, ಇದಾಗಿಲ್ಲ.
ಸ್ಮೋಕ್ ನೋಡ್ರಿ ಹೆಂಗ್ ಬರೈತೆ ಹಂಗ ಹೋಗಿ.
ಇದೊಂದು ಇರ್ಲಿ, ಇನ್ನೊಂದು ಪ್ಲೇಟ್ ತೊಗೊಂಬರ್ರಿ.
ತಡ್ರಿ ತೋರಿಸ್ತೇನೆ ನಿಮ್ಗೆ.
ಇದು ಯಾರು ತಿಂತಾರೆ ನೋಡ್ರಿ ಇದು.
ನೋಡ್ರಿ ಇಲ್ಲಿ ಹಂಗ ಹೆಂಗೈತಿ
ಈ ತಗ ನೋಡ್ರಿ ಮ್ಯಾಲೆ
ಹ್ಞೂ ತೆಗಿಬೇಡ ಅಡೆ.
ಅಲ್ಲ, ಮಸ್ತ್ ಐತಲ್ಲ.
ಏ ಇಲ್ಲಿ ತೊಗೊಂಡಿದ್ದಲ್ಲ.
ತಿಂದಿನ ತಡ್ರಿಪ್ಪ.
ಬೆಂಕಿ ಹಾರ್ತಂದ್ರ ನಿಮ್ಗೆ ಮತ್ತೆ ಸಿಕ್ತಂತ್ರಿ ಮೈಸೂರ.
ಓಕೆ ಓಕೆ, ಹಂಗ.
ಇಲ್ಲಿ ತೊಗೊಂಬ ಇಲ್ಲಿ.
ಓಂಕಾರ ಬೈ ಮಸ್ತ್ ಆಗೈತೆ ಬೈ.
ಇದೊಂದು ಇಲ್ಲಿ ಇರ್ಲಿ. ಮಸ್ತ್ ಆಗ್ಯದಲ್ಲ?
ಹ್ಮ್
ಎಣ್ಣೆ ಹಾಕಿ ಸ್ವಲ್ಪ. ಇದು ಯಾರಿಗೆ ಬೇಕಿಡ್ರಿ?
ಯಾರು ತೋರಿಪ್ಪ. ಹತ್ತಿ ರೋಸ್ಟ್ ಆಗಿದ್ರಂತೂ ಚಲೋ.
ಹ್ಮ್
ಇನ್ನೂ ಆಗಿಲ್ಲ ತಡಿ ಬೈ ಇದು. ಶಶಾ ನಿಮ್ಮೇನು ಇಡ್ಲೆ
ಹ್ಮ್ ಭಾರಿ ಇದೆ. ಹೌದು, ಹಂಗೆ ಆ ಫುಲ್ ಟೇಸ್ಟ್ ಬಿಡ್ತೈತಿ ಯಾವಾಗಲೂ.
ನೋಡ್ರಿ ಇಲ್ಲಿ ಹೆಂಗಾಗೈತಿ.
ಹೊಗೆ ನೋಡ್ರಿ ಹೆಂಗ್ ಬರತ್ತಂಗ.
ಏ ತಡ್ರಿ,
ಏ ಸಿನಿಮಾ
ಐಫೋನ್ ಐತಲ್ಲ, ಈಗ ಸ್ವಲ್ಪ ತೆಗಿಬೇಕಲ್ಲ ರೊಕ್ಕ. ಐಫೋನ್ ಐತಿ.
ನಲವತ್ತೇಳು ಸಾವಿರ ರೂಪಾಯಿ ಬುಸುಡಿಗೆ ಏಳು ಸಾವಿರ ರೂಪಾಯಿ ಹಂಗ ಬಿಡ್ತೇನೆ ಅದನ್ನ.
ತಿಂದಿಲಿ.
ಅರವತ್ತು ಸಾವಿರ ರೂಪಾಯಿ ಅಂತ ಹೇಳ್ಬೇಡ. ಇರ್ತೀನಿ ಎಲ್ಲೂ ತಿಂದ್ರೆ ತಿನ್ನದ ಪಟ್ ಪಟ್ ಹಿಡಿದು ತಿನ್ನೋದು, ಕೋಲ್ಡ್ ಆಗಲಿ ಸ್ವಲ್ಪ.
ಹ್ಮ್ ಹೋಗಿ ನೋಡಿ ಹಂಗ ಹಿಂಗ ಬರೋದೈತಿ.
ಮತ್ತೆ ಬಿಸಿ ಬಿಸಿ ಐತ್ಲೆ.
ಹ್ಮ್ ಬಿಸಿ ಬಿಸಿ ಐತಲ್ಲ ಹೊಡಿದ.
ತಣ್ಣ ಮಾಡಿದ, ಬಿಸಿ ಮಾಡಿದ. ಓಕೆ ನೋಡಿ, ತಣ್ಣ ಮಾಡಿದ್ರೆ ಬರ್ತಿಲ್ಲ.
ಹಲೋ ಹಲೋ, आता अजून ಚಿಕನ್ ಭಾಜಲ್ಲ ಆಮಿ.
ಎಮ್ಮಿನ
ಸೊ ಈಗ ಬಂತ ಫಿಶ್ ಬಂದೈತಿ ಈಗ. ಓಂಕಾರ ಬೈ ನಮ್ಮ ಶೆಫ್ ಇವ.
ಹ್ಮ್
ನೀ ಬರಂಗಿಲ್ಲ ತೋಲಿಪ್ಪ ವಿಡಿಯೋದಾಗ.
ಸುಮ್ಮನೆ ಬಿಡ ಅಂತ.
ನಿಂದ ವಿಡಿಯೋ ನಿಂದ ವಿಡಿಯೋನ ಹಾಕಂಗಿಲ್ಲ ತಗೋ ನಾನು. ನೀ ಎಷ್ಟು ಚಂದ.
ಇದನ್ನ ಇಲ್ಲ ಬಿಡ.
ನೋಡಕ್ ಮಜಾ ಬರ್ತಲ್ಲ ಇಟ್ಟಿಸಿದ್ರೆ ಹಂಗ.
ಬಾಂಗ್ಡಾ ಫ್ರೈ ಬಾಂಗ್ಡಾ ಫ್ರೈ.
ಹ್ಞೂ
ನೋಡಿದೇನು
ಹ್ಮ್ ಫಸ್ಟ್ ಟೈಮ್ ಟ್ರೈ ಮಾಡಿ ಸಕ್ಸಸ್ಫುಲ್ ಆಕೈತಿ.
ಏ ಬೈ ಚಿಕನ್ ಮಾತ್ರ ಅನಾಹುತ ಆಗಿತ್ತು ಬಿಡ.
ಈಗ ನೋಡಿ, ವಿಡಿಯೋ ಮಾಡು ಅಬ್ಬೆ. ಇದೇ
ಇದು ಫಿಶ್ ಮಸ್ತ್ ಆಗೈತಲ್ಲ ಇದು. ಇದು ನೋಡ್ರಿ, ಇದು ಮಸ್ತ್ ಆಗೈತಿ ಇದು.
ಯಾವ್ದ? ಹಾಂ,
ಬಿಡದ ಮಸ್ತ್ ಆತ, ತಿನ್ನಬೇಕಾ ಕಷ್ಟ ಆತ.
ಮಾಡೋ ಮುಂಚೆ ಎಲ್ಲ ಕಷ್ಟ ಆಕೈತ್ರಿ.
ಜೀವನ ಅದಲ್ಲ, ಸಕ್ಸಸ್ಫುಲ್ ಆಗೋ ಮಟ್ಟ ಕಷ್ಟ ಐತಿ.
ಸೊ ಮೀನಾ ನೋಡ್ರಿ ಹೆಂಗೈತಿ ಇದು. ಯಾವ್ದು ಬೈ, ಬಾಂಗಡೆನಾ?
ಇದು ಸುರ್ಮ
ಬಾಂಗ್ಡ
ಬಂಗಡೆ ಒಳಗಿದ್ದು
ಬಾಂಗಡೆ ಬಾಂಗಡೆ ಚುರ್ಮೈ ಚುರ್ಮೈ.
ಬಂಗಾರ ಒಳಗೆ
ಓ ಇಲ್ಲಿ ಐತಿ ಬಾಂಗಡೆ ಬಾಂಗಡೆ.
ಸುರ್ಮೈ ಅಂತಾರೆ ಅದಕ್ಕೆ.
ಇದು ಚುರ್ಮೈ, ಇದು ಚುರ್ಮರಿ ನೋಡ್ರಿ. ಇದು ಚುರ್ಮರಿ ಯಾರು ಬೇಕ್ರಿ? ನಮ್ಮ ಅಭಿಷೇಕ್ ಅವ್ರು ಫುಲ್ ಚಿಕನ್ ತಿನ್ನೋದಾಗ ಬಿಸಿ ಅದಾರ ಇನ್ನು ಮಟ. ತಿನ್ರಿ ತಿನ್ರಿ, ಆರಾಮ್ ತಿನ್ರಿ. ಅಲ್ಲಿ ತನಕ ಇದು ಆಕೈತಿ. ನಾಯಿ ಬರತ್ತವ
ಹ್ಮ್ ಮೇಲೆ ಕರಿ ಎಲ್ಲರೂ ಲೈನ್ ಬರ್ತಾವ, ಕುಂದ್ರಸಿಲ್ಲ ಕ್ವಾಲಿಟಿ ಮಾಡಿ.
ಓ ಅಲ್ಲೇ ಒಂದೊಂದು ಪೀಸ್ ಕರ್ಬೇಡ ಕರೆದ ಸುಮ್ತಿಲ್ಲೇ.
ಇಲ್ಲ ನನಗೆ. ಸೊ ಇದು ಇದು ಬಂದ್ಬಿಟ್ಟು ಏನಿದೆ?
ಏ ಬಂದ್ಬಿಟ್ಟು ಸುಮ್ತಿಲ್ಲೇ ಬಂದ್ಬಿಟ್ಟು ಅಂತ ಬಂದ.
ತಾರ್ಲಾ
ಮೀನಾ ಇದು ಹೆಂಗೆ ಹೋಗಿ ಬರತ್ತೆ ನೋಡ್ರಿ ಇದು.
ಆಗೈತಲ್ಲ,
ಆಗೈತಲ್ಲ.
ವಾವ್, ಆನಿಯನ್ ಇಟ್ಟು ಉಳ್ಳಾಗಡ್ಡಿ ಜೊತೆ ತಿನ್ನೋಣಂತ, ಹಂಗೆ ತಿನ್ನೋದು ಬೇಡ.
ಆಗೈತಿ.
ಸೊ ಉಳ್ಳಾಗಡ್ಡಿ ಸೊ ತಿನ್ನೋಣಂತ ತಡ್ರಿ,
ಇದು ಹಾಕೊಂಬಿಡ್ರಿ, ಇದು ಹಾಕೊಂಬಿಡ್ರಿ ಸಣ್ಣ ತೊಗೊಂಬ ಪ್ಲೇಟ್ನಿಂದ ಒಂದೊಂದು ಹಾಕೊಂಡು ತಿನ್ಬಿಡ್ರಿ ನೀವು, ಸ್ವಲ್ಪ ಸ್ವಲ್ಪ ಬೇಡ.
ಹೆಂಗೆ ಬರೋದು ನೋಡೋಣ.
ಹಾಂ,
ವಾವ್,
దాంట్లో లైట్గా లైట్ ఉంది.
ನಿಂಗೆ ಹಾಕ್ಲಿ?
ಅಭಿಷೇಕ್ ಅವ್ರು ಹೆಂಗೈತೆ
ಸರಿ, ಇನ್ನೂ ತಿಂದಿಲ್ಲ.
ತಿಂದು ನೋಡ್ರಿ
ಹ್ಞೂ ನೋಡ್ಬೈತೆ, ಇದು ತೊಗೊಂಬಿಡ್ರಿ.
ಬೈ. ಅದೇನೋ ಆಗಲಿ ಬೈ, ಇಲ್ಲಿ ನೋಡಿ, ಇಲ್ಲಿ ಗ್ರೇವಿ ಐತೆ ಹಂಗೆ
ಇತ್ತು ಇಲ್ಲ, ಒಳಗೆ ಹಂಗೆ ಇರ್ತೈತದ ಅದನ್ನ, ಒಳಗೆ ಹಂಗೆ ಇರ್ತೈತದ.
ನೀವು ಒಳಗೆ ನೀವು ಮತ್ತೆ ಗ್ರೇವಿ ಬೇಕಲ್ರಿ ಮಗ, ಮತ್ತೆ
ನೀ ಎಷ್ಟು ಮಾಡ, ನಾನು ಸ್ಟಾರ್ಟಿಂಗ್ ಹಂಗೆ ಮಾಡ್ತಿದ್ದೆ. ಹ್ಞೂ ಹ್ಞೂ ಆಗೈತೆ ನೋಡಿ, ಆಗೈತೆ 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 ಆಗೈತೆ.
ನೋಡು ಬೈ. ಆಗೈತೇನಿಲ್ಲ ನನಗೆ ಗೊತ್ತಾಗಲ್ಲ, ಮೊದ್ಲ ಮೀನಾ ತಿನ್ನಂಗಿಲ್ಲ ಜಾಸ್ತಿ ನಾನು.
ಅಷ್ಟು ಇರ್ತೈತಿ ಮೀನಾ ಹಂಗೆ ನೀರಿಂದ ಅಂಶ ಭಾಳ ಇರ್ತೈತಿ ಫಿಶ್ನಾಗ, ಅದು ಜಲ್ದಿ ಇದಾಕೈತಿ.
ವಾವ್ ಬೈ, ಏನು ಈ ರೇಂಜಿಗೆ ಹೋಗಿ
ಚಲೋ ಐತ್ರಿ.
ಮಸ್ತ್ ನೀವು ತೊಗೊಂಬಿಡ್ರಿ.
ಮತ್ತು ಹಂಗೆ ಹೇಳ್ಬೇಡ್ರಿ, ಮತ್ತು ಚಲೋ ಆದ್ರೆ ಚಲೋ ಅಂತ ಹೇಳ್ರಿ. ಮತ್ತು ಮನ್ಯಾಗ ಹೇಳ್ತೀನಿ ನಾನು.
ಹೋಗಿ ನೋಡಿದ್ರೆ ಬಾಯ ಸುಡ್ತೈತೆ ನಂದು.
ನೋಡಿ, ಹಿಂಗೆ ಓಪನ್ ಮಾಡೋದು.
ಬೈ ಸೂಪರ್ ಐತಿ, ಕರೆಗೂ ಮಸ್ತ್ ಆಗೈತಿ,
ಚಲೋ ಆಗ್ಯದಲ್ಲ, ನಿಮ್ಗೆ ಚಲೋ ಅನ್ಸ ಸಾಕಪ್ಪ, ಮತ್ತೇನು ಬೇಡ. ನಿಮಗೂ ಅವ್ರು ಕೇಳ್ತಾರೆ ಚಲೋ ಆಗೈತಿಲ್ಲ.
ಹಾಂ
ಕರೆನೂ ಮಿಸ್ ಆಗೈತೆ ರೀ.
ಹ್ಞೂ
ನಾವು ಸುಳ್ಳು.
ಅನ್ನ ಹೋದಾಗೈತಿ
ಹಂಗೆ ಹೆಂಗೆ ಓಪನ್ ಮಾಡಿ ನೋಡ್ಲೆ, ಹಂಗೆ ಹಂಗೆ ಓಪನ್ ಮಾಡಿದ್ದೆ.
ಹಾಂ.
ನೋಡ್ರಿ. ಅದು ಹೋಗಿ ಹಂಗ ಹೆಂಗೆ ಬರತೈತಿ. ಇಲ್ಲಿ ಬಿಸಿ ಬಿಸಿ ಅನ್ಸೈತಿ, ಏನು ಅನ್ಸತ್ತಿಲ್ಲ.
ಇದು ಖರೆ ಸಾರು ಮಾಡಿಸ್, ನಮ್ಮ ಮನ್ಯಾಗ ಸಾರು ಮಾಡಿ ಕೊಡ್ತೀನಿ ಅಂತ ಹೇಳಿದ್ರೆ ಸಾರು ಗೀರು ಮಾಡಿ ಮತ್ತೆ
ಸಾರು ಅಂದ್ರೆ ಮತ್ತೆ ರೈಸ್ ತರ್ಬೇಕಾಕೈತಿ ನೀವು.
ಅದು ನೋಡಿ ಮತ್ತೆ ಕೆಲಸ ಭಾಳ ಆಕೈತೆ ಅಂತ ಸುಮ್ಮನೆ ಬೇಡ ಅಂತ.
ಸುಮ್ಮ
ಆಲ್ರೆಡಿ ಮಾಡಿದ್ದೈತಿ, ಸುರ್ಮಾದ್ ಮಾಡಿದ್ದೈತಿ.
ತಿಂದ್ಮ್ಯಾಗ ಸಿಗ್ತೀನಿ, ಆಮೇಲೆ ಎಗ್ರೆಸ್ ತಿನ್ಬೇಕು ನಾ. ಅದಕ್ಕೆ ಸ್ಟೇಡಿಯಂನಾಗಿರಿ ಸಿಗೋಣಂತ.
ನಿಮ್ಮ ಲಾಗ್ ನೋಡೋ ತಲೆ ಕೆಟ್ಟೋಕಾನೆ ನಿಮ್ಮ ಮಾಡಿತ್ತು ಅಂತ.
ಆ.